ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasai serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಮಾಡಿ. ಇಲ್ಲಿ ಇವಳು ನೋಡ್ತಾ ಇರ್ತಾಳೆ, ಅಂದರೆ ರೋಹಿಣಿ ನೋಡ್ತಾ ಇರ್ತಾಳೆ, ಸೂರ್ಯ ಮೀನಾ ಮಾತಾಡ್ತಾ ಇರ್ತಾರೆ. ಯಾಕ್ರಿ ತುಂಬ ಸಪ್ಪಗಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ ಮೀನಾ. ಸುಮ್ಮನೆ ಮೀನಾ, ಯಾಕೋ ತುಂಬ ಬೇಜಾರಾಯಿತು, ಇವತ್ತು ಕೃಷ್ಣ ಏರಿಯಾಗೆ ಹೋಗಿದ್ದೆ ಕಣೆ, ಅಲ್ಲಿ ಕೃಷಿ ಇರಲಿಲ್ಲ, ನಾನು ಎಲ್ಲ ಕಡೆನೂ ನೋಡಿದೆ, ಅಲ್ಲಿ ಊರು ಬಿಟ್ಟು ಹೋಗಿದ್ದಾರಂತೆ, ಅವರೆಲ್ಲ ಬೇರೆ ಕಡೆ ಹೋಗಿದ್ದಾರಂತೆ ಅಂತ ಹೇಳ್ಬಿಟ್ಟು ಅಲ್ಲಿರೋರೆಲ್ಲ ಹೇಳಿದರು ಕಣ್ಮೀನಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಾ ರೀ, ಎಲ್ಲೋದ್ರಂತೆ ಅವರು? ಮತ್ತೆ ಫೋನ್ ಮಾಡಿದೆ, ಫೋನ್ ಮಾಡಿದಾಗ ಅವರು ಹೇಗಂದ್ರೆ ಹಾಗೇನೆ ಮಾತಾಡಿದರು. ನಾನು ಅವ್ರು ಮಾತಾಡೋದಂತ ನಾನು ಯಾವತ್ತೂ ಊಹಿಸೋದೇ ಇಲ್ಲ, ಯಾಕೆ ಅಂದರೆ ಅವ್ರಿಗೆ ಅಲ್ಲಿ ಫಾರಿನಲ್ಲಿ ಇದ್ದಾಳಲ್ಲ ಮಗಳು, ಆ ಮಗಳೇನೇ ಹೇಳ್ಕೊಟ್ಟಿರೋದಂತ ನಂಗೆ ಚೆನ್ನಾಗಿ ಗೊತ್ತು ಮೀನಾ ಅಂತ ಹೇಳಿದಾಗ ರೋಹಿಣಿ ಹಿಂದೆ ಸುಮ್ಮನೆ ನೋಡ್ತಲೇ ಇರ್ತಾರೆ. ಏಕೆ ಅಂತಂದರೆ ಅವಳಿಗೆ ಇದೇ ರೀತಿ ಹೇಳ್ಕೊಟ್ಟೆಲ್ಲ ಅವ್ರ ಅಮ್ಮನ ಹತ್ರ ಹೇಳ್ಸಿರೋದಲ್ವ, ಹಾಗಾಗಿ ಅವಳು ಓಹೋ ಇವರಿಬ್ಬರು ಮಾತಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಅವಳು ಹಿಂದೆ ಎಲ್ಲ ಕೇಳಿಸ್ಕೊಂಡು ಇವ್ರು ಮಾತಾಡೋದನ್ನಿಬ್ಬರು ಕೇಳಿಸ್ಕೊತಾ ಇರ್ತಾಳೆ. ಅವಳಿಗೆ ಒಟ್ಟಿಗೆ ಏನಂದರೆ ದೂರ ಮಾಡಬೇಕು ಇವ್ರನ್ನ ಅಂತ ಹೇಳ್ಬಿಟ್ಟು ಅವಳ ಉದ್ದೇಶ. ಇಲ್ಲಿ ಒಂದು ಕಡೆ ಪೂಜೆ ನಡ್ಕೊಂಡು ಬರ್ತಾ ಇರ್ತಾಳೆ. ನಡ್ಕೊಂಡು ಬರಬೇಕಾದಾಗ ರೋಹಿಣಿ ಒಂದು ಫೋನ್ ಮಾಡ್ತಾಳೆ. ರೋಹಿಣಿ ಫೋನ್ ಮಾಡಿಬಿಟ್ಟು ಎಲ್ಲೇ ಇದೀಯಾ ನೀನು ಅಂತೇಳಿ ಕೇಳ್ತಾಳೆ. ಯಾಕೆ ಇವಾಗ ನಾನು ಹೋಗ್ತಾ ಇದ್ದೀನಿ ಕಣೆ ನಡ್ಕೊಂಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆ ಫೋನ್ನ ತೊಗೊಂಡೋಗಿ ಎಲ್ಲಾದರೂ ಬಿಸಾಕ್ದೇನೆ ಅಂತೇಳಿ ರೋಹಿಣಿ ಕೇಳ್ತಾಳೆ. ಅದೇ ಕೆಲಸ ಮಾಡಬೇಕು ಕಣೆ ಇವಾಗ ಅಂತೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಬರ್ತಾ ಇರ್ತಾಳೆ, ಚಪ್ಪಲಿ ಕಿತ್ತೋಗುತ್ತೆ ಅವಳದು. ಚಪ್ಪಲಿ ಕಿತ್ತೋದಾಗ ಇಲ್ಲಿ ಸೂರ್ಯನು ಹಾಗೆ ಮೀನಾ ಇಬ್ಬರೂ ಬಜ್ಜಿ ತಾತನ ಹತ್ರ ಬರ್ತಾರಲ್ಲ, ಅಲ್ಲಿಗೆ ಬಂದ್ಬಿಟ್ಟು ಆ ಚಪ್ಪಲಿನ ಹೊಲ್ಸ್ಕೊಳ್ಳೋಣ ಅಂತೇಳ್ಬಿಟ್ಟು ಹೊಲಿಸ್ಕೊಂಡು ಅವ್ರ ಹತ್ರ ಮತ್ತೆ ಆಟನ ಹತ್ಕೊಂಡು ಹೋಗ್ತಾಳೆ. ಅವಾಗ ಹೋಗ್ಬೇಕಾದಾಗ ಸೂರ್ಯನ ಫೋನ್ನ ಬಿಸಾಕ್ಬೇಕಂತ ಇಟ್ಕೊಂಡಿದ್ಲಲ್ಲ, ಆ ಫೋನು ಕೆಳಗಡೆ ಬಿದ್ದುಬಿಡುತ್ತೆ. ಕೆಳಗಡೆ ಬಿದ್ದ ತಕ್ಷಣವೇ ತಾತ ಹೋಗ್ಬಿಟ್ಟು ಆ ಫೋನ್ನ ಎತ್ಕೋತಾರೆ. ಮಾತಾಡಿಸ್ತಲೇ ಇರ್ತಾರೆ, ಆದರೆ ಮಾತಾಡೋದೇ ಇಲ್ಲ. ತಗೊಳಮ್ಮ ಫೋನ್ ಅಂತ ಕೊಡೋಕೆ ಹೋದ್ರು ಕೂಡ ಅವಳು ಪೂಜಾ ಹೊರಟೆ ಹೋಗ್ತಾಳೆ ಗಾಡೀಲಿ. ಮತ್ತೆ ರೋಹಿಣಿ ಫೋನ್ ಮಾಡ್ತಾಳೆ. ಫೋನ್ ಮಾಡಿಬಿಟ್ಟು ಇವಳು ಯಾಕಪ್ಪ ತಿರ್ಗಾ ಫೋನ್ ಮಾಡ್ತಿದ್ದಾಳೆ ಅಂತ ಅಂದಾಗ ಫೋನ್ನ ಹಾಕ್ತೇನೆ ಎಲ್ಲಾದರೂ ಅಂತ ಅಂದಾಗ ಫೋನ್ನ ಹುಡುಕ್ತಾ ಇರ್ತಾಳೆ. ಆ ಫೋನ್ ಬ್ಯಾಗಲ್ಲಿ ಕಾಣಿಸ್ತಾನೆ ಇರಲ್ಲ. ಅವಳಿಗೆ ಹೇಳಿದ್ರೆ ಬೇಜಾರು ಮಾಡ್ಕೋತಾಳೆ ಅಂತ ಹೇಳ್ಬಿಟ್ಟು ರೋಹಿಣಿಗೆ ಆಲ್ರೆಡಿ ನಾನು ಒಂದು ಕಡೆ ಹಾಕಿದ್ದೀನಿ ಕಣೆ, ಅದು ಯಾರು ಕೈಲಿಗೆ ಸಿಕ್ಕೋದೇ ಇಲ್ಲ, ಆ ರೀತಿ ಫೀನ ಫೋನ್ನ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ರೋಹಿಣಿ ಇದ್ಕೊಂಡು ಹಾಗೇನೆ ಅವಳು ಕೂಡ ಹಂಗೆ ಒಪ್ಕೋತಾಳೆ. ಅಂದರೆ ಫೋನ್ ಬಿಸಾಕಿದ್ದಾಳೆ ಬಿಡು, ಫೋನ್ ಕಾಟ ಇನ್ನೂ ಇಲ್ಲ, ಫೋನ್ ಕಾಟ ತಪ್ಪೋಯ್ತು ಅಂತ ಅಂದ್ಕೊಂಡಾಗ ಪೂಜಾ ಅನ್ಕೊತಾಳೆ, ಅದ್ರ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ಎಲ್ಲೋ ಬರಬೇಕಾದಾಗ ಬೀಳಿಸ್ಕೊಂಡು ಬಂದಿದ್ದೀನಿ ಆ ಫೋನ್ನ, ಎಲ್ಲಾದರೂ ಹೋದರೆ ಹೋಗಲಿ ಬಿಡು, ಅದರ ಅವಶ್ಯಕತೆ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಅನ್ಕೋತಾಳೆ. ಆದರೆ ಇಲ್ಲಿ ಶಾಂತಿ ಅಂದರೆ ಇವಾಗ ರೋಹಿಣಿ ಕೂಡ ಹಾಗೇನೆ ಶಾ ಸೊ ಇವರು ಇಬ್ಬರೂ ಇಲ್ಲಿ ಅಂಗಡೀಲಿ ಇರ್ತಾರೆ. ಅಂಗಡೀಲಿ ಇರಬೇಕಾದಾಗ ಅಲ್ಲೊಂದು ಮೂರು ಮೊಟ್ಟೆಗಳು ಸಿಕ್ಕುತ್ತೆ. ಯಾರಿಗೆ? ಮನೋಜನ್ಗೆ. ಮೊಟ್ಟೆ ಸಿಕ್ಕಿದ ತಕ್ಷಣ ಯಾಕೆ ಮನೋಜ್ ಮೊಟ್ಟೆ ಮಾರೋದನ್ನ ಏನಾದ್ರೂ ತಲೆ ಕೆಡಿಸ್ಕೊಬಿಟ್ಟು ಹೇಗೆ ನೀನು ಮೊಟ್ಟೆನೆಲ್ಲ ಇಟ್ಟಿದೀಯಲ್ಲ ಶಾಪಲ್ಲಿ ಅಂತ ಕೇಳಿದಾಗ, ಅಯ್ಯೋ ರೋಹಿಣಿ ನಾನೇನಕ್ಕೆ ಮೊಟ್ಟೆನೇ ಇಡೋಣ, ಮೊಟ್ಟೆ ಮೇಲೆ ಏನೆಲ್ಲ ಬರ್ದಿದ್ದಾರೆ ನೋಡಿ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಆವಾಗ ಫ್ರೆಂಡ್ ಬರ್ತಾನೆ. ಫ್ರೆಂಡ್ ಬಂದ ತಕ್ಷಣ ಫ್ರೆಂಡ್ಗೂ ಕೂಡ ತೋರಿಸ್ತಾನೆ, ನೋಡಿ ಈ ರೀತಿ ಎಲ್ಲ ಬರ್ದಿದ್ದಾರೆ ಮೊಟ್ಟೆ ಮೇಲೆ, ಏನಂತಾನೆ ಗೊತ್ತಾಗ್ತಿಲ್ಲ ಇದು ಅಂದಾಗ, ಅಯ್ಯೋ ಈ ರೀತಿ ಬರೆಯೋದು ಏನು ಗೊತ್ತಾ ದೋಸ್ತ, ಯಾರಾದರೂ ಮಾಟ ಮಂತ್ರ ಮಾಡಿಸ್ಬಿಟ್ಟು ಇಲ್ಲಿ ಈ ಥರ ಬಾಗ್ಲಲ್ಲಿ ಇಟ್ಟೋದ್ರೆ ನಮಗೆ ತುಂಬ ಕೆಟ್ಟದ್ದಾಗುತ್ತೆ ಅಂತ ಗೊತ್ತು, ಹಾಗಾಗಿ ತುಂಬ ಭಯ ಆಗ್ತಿದೆ ಅಂತ ಅಂದಾಗ ಅವ್ರಿಗೂ ಕೂಡ ತುಂಬ ಭಯ ಆಗುತ್ತೆ. ಎಲ್ಲಾದರೂ ಒಬ್ರ ಹತ್ರ ಕರ್ಕೊಂಡು ಹೋಗೋ ದೋಸ್ತ ಅಂತ ಕೇಳಿದಾಗ, ಸರಿ ಆಯಿತು ಹಾಗಾದರೆ ಒಬ್ರು ಇದ್ದಾರೆ ಗೊತ್ತಿರೋರು, ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ಬಿಟ್ಟು ಫ್ರೆಂಡ್ ಹೇಳ್ತಾನೆ. ಆವಾಗ ಇಲ್ಲಿಗೆ ರೋಹಿಣಿ, ಮನೋಜ ಹಾಗೆ ಫ್ರೆಂಡು ಮೂರು ಜನನೂ ಬರ್ತಾರೆ. ಆ ವಿಷಯನೆಲ್ಲ ಹೇಳ್ತಾರೆ. ಅವ್ರು ಹೇಳಿದ ತಕ್ಷಣವೇ ಗಾಬರಿ ಆಗೋ ಥರ ಹೇಳ್ತಾರೆ. ಮನೋಜನು ಕೇಳ್ತಾರೆ, ನಿನಗೆ ಯಾರಂದರೆ ಇಷ್ಟ ಅಂತ ಜಾಸ್ತಿ ಅತಿಯಾಗಿ ಪ್ರೀತಿ ಮಾಡ್ತೀಯ ಅಂತಂದರೆ ನಮ್ಮಮ್ಮನ ಅಂತ ಹೇಳ್ತಾರೆ. ಮತ್ತು ನಿಮ್ಮಮ್ಮನ ಕೈಯಿಂದನೇ ನೀನು ಒಂದು ವ್ರತನ ಮಾಡಿಸ್ಬೇಕು ಅಂದರೆ ಹಳದಿ ಕಲರ್ ಸೀರೆ ಉಟ್ಕೊಂಡು ಒಂದು ಬೆಂಕಿನ ಕೈಯಲ್ಲಿ ಇಟ್ಕೊಂಡು ದೇವ್ರಿಗೆ ಸುತ್ತೂರ ಪ್ರದಕ್ಷಿಣೆ ಹಾಕಬೇಕು ಅಂತ ತಾತ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ರೋಹಿಣಿಗೆ ಕೋಪ ಬರುತ್ತೆ. ಅಂದರೆ ನಾನಂದರೆ ಇಷ್ಟ ಇಲ್ವಾ ನಿನಗೆ, ನಿಮ್ಮಮ್ಮ ಅಂದರೆ ಇಷ್ಟ ಅಂತ ಹೇಳ್ತಿದ್ದೀಯ ಅಂದಾಗ ಮನೋಜ್ ಫ್ರೆಂಡ್ ಇದ್ಕೊಂಡು ನಿಮಗೆ ಒಳ್ಳೇದೇ ಆಯ್ತಲ್ವಾ, ಮನೋಜ ಅಮ್ಮನ ಅಮ್ಮ ಅಂದರೆ ತುಂಬ ಇಷ್ಟ ಅಂದಿದ್ದಕ್ಕೆ ನಿಮ್ಮಮ್ಮ ನಿಮ್ಮ ಅತ್ತೆಗೇನೆ ಈ ರೀತಿ ಹೇಳಿದರು, ಇಲ್ಲ ಅಂತಂದಿದ್ರೆ ನಿನಗೆ ಹೇಳಿರೋರು, ನೀನೇ ಮಾಡಬೇಕಿತ್ತು ವ್ರತನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಮನೋಜನ್ಗೆ ಹೇಳ್ತಾರೆ, ನೀನು ಬೇವಿನ ಸೊಪ್ಪಿನ ಸೀರೆನ ಉಟ್ಕೋಬೇಕು, ಅಂದರೆ ಬೇವಿನ ಸೊಪ್ಪು ಇರುತ್ತಲ್ವ ಅದನ್ನು ಉಡುಪನ ದೊರ್ ನೀನು ಉಟ್ಕೋಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸ್ತಾರೆ. ಅವ್ರಿಗೆ ಕೂಡ ಫೀಸೆಲ್ಲ ಕೊಟ್ಬಿಟ್ಟು ಬರ್ತಾರೆ. ಇಲ್ಲಿ ಅವ್ರ ಅಮ್ಮನ ಕರೆದಿರ್ತಾರೆ. ಅತ್ತೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ರೋಹಿಣಿ ಕರೆದಿರ್ತಾರೆ. ಶಾಂತಿಯವರು ಅಲ್ಲಿಗೆ ಬಂದಿರ್ತಾರೆ. ಏನು ಹೇಳಪ್ಪ ಮನೋಜ ಅಂತ ಅಂದಾಗ ಅಮ್ಮ ಅಮ್ಮ ಅಂತೇಳಿ ಹತ್ರ ಹೋಗ್ತಾನೆ. ನೀನು ಅಮ್ಮ ಅಮ್ಮ ಅಂತ ಹತ್ರ ಬಂದಾಗ ನನಗೆ ನಿನ್ನ ಮೇಲೆ ಡೌಟ್ ಬರೋದು ಇಷ್ಟೇ, ಏನೋ ಒಂದು ಮುಖ್ಯವಾದ ಕೆಲಸ ಇರುತ್ತೆ, ಒಂದು ತಲೆ ಮೇಲೆ ಹಾಕ್ತಿ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂದಾಗ ಅವಾಗ ಮನೋಜ ನಡೆದಿರೋದೆಲ್ಲ ಹೇಳ್ತಾನೆ. ಅಮ್ಮ ಈ ರೀತಿ ಮೊಟ್ಟೆ ಇಟ್ಟೋಗಿದ್ರು ಶಾಪ್ ಹತ್ರ, ನಮ್ಮ ಶಾಪೆಲ್ಲ ಇನ್ಮೇಲೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತಂತೆ ಅಮ್ಮ ನಮ್ಮ ಶಾಪಿಗೆ, ಮತ್ತು ನಮಗೆ ಕೈಕಾಲೆಲ್ಲ ಬಿದ್ದೋಗುತ್ತಂತೆ, ನಮಗೆ ಒಂದು ವ್ರತ ಮಾಡೋಕ್ಕೆ ಹೇಳಿದಾರಮ್ಮ, ವ್ರತನ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಅಂತಂದಾಗ ಅಮ್ಮ ನೀನು ಅಂದರೆ ತುಂಬ ಇಷ್ಟ ಅಂತ ಹೇಳಿದ್ಕೆ ಅವರು ಒಂದು ಹಳದಿ ಕಲರ್ ಸೀರೆನ ಉಟ್ಕೊಂಡು ನೀವು ಬೆಂಕಿದು ಒಂದು ಮಡಿಕೆನ ಇಟ್ಕೊಂಡು ದೇವರಿಗೆ ಪ್ರದಕ್ಷಿಣೆ ಹಾಕಬೇಕು ಅಂತ ಅಂದಾಗ, ಅಲ್ಲ ಕಣಪ್ಪ ನೀನು ಹೆಂಡ್ತಿಲ್ಲನಪ್ಪ ಪಕ್ಕದಲ್ಲಿ, ನಿನ್ನ ಹೆಂಡ್ತಿ ಹತ್ರನೇ ಮಾಡ್ಸಪ್ಪ ಅಂದಾಗ, ಇಲ್ಲಮ್ಮ ನಿನಗೆ ಯಾರನ್ನ ಕಂಡ್ರೆ ತುಂಬ ಇಷ್ಟ ಅಂತ ಅಂದಾಗ ನಾನಿದ್ಕೊಂಡು ನಮ್ಮಮ್ಮ ಅಂತ ಹೇಳ್ದೆ ಅಮ್ಮ, ಹಾಗಾಗಿ ಅವ್ರು ನಿಮ್ಮಮ್ಮನ ಕೈಲೇ ಈ ಪೂಜೆನ ಮಾಡಿಸ್ಬೇಕು ಅಂತ ಹೇಳಿದಾರಮ್ಮ, ಹಾಗಾಗಿ ಈ ರೀತಿ ಒಪ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲ ಕಣ ಮನೋಜ, ಈ ವಯಸ್ಸಾಗಿರೋ ಹತ್ರ ಮಾಡಿಸ್ಬೇಕಂತ ನಿನ್ಗೊಂದು ಅಷ್ಟೊಂದು ಆಸೆ ಆಗ್ತಿದೆಯೇನೋ ಅಂದಾಗ, ಹೌದಮ್ಮ ನೀನೇ ಮಾಡಬೇಕಂತಮ್ಮ ಈ ಪೂಜೆನ, ದಯವಿಟ್ಟು ಹೂವನ್ನಮ್ಮ ಅಂತ ಹೇಳಿ ಕೇಳ್ಕೊತಾ ಇರ್ತಾನೆ. ರೋಹಿಣಿ ಇದ್ಕೊಂಡು ಅಯ್ಯೋ ಬೇಡ ಅತ್ತೆ, ನೀವೇ ಒಪ್ಕೊಳ್ಳಿ ಅತ್ತೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ನಾನು ಮಾಡಲ್ಲ ಅಂತ ಹೋಗ್ಬೇಕಾದಾಗ ಮೇಲಿಂದ ಫ್ಯಾನ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಬಿದ್ದೋದ ತಕ್ಷಣ ತುಂಬಾ ಶಾಕ್ ಆಗಿಬಿಡುತ್ತೆ. ಅಯ್ಯೋ ದೇವ್ರೇ, ಈ ಐದು ನಿಮಿಷ ಇದ್ದಿದ್ರೆ ಜಸ್ಟ್ ಮಿಸ್ ನನ್ನ ತಲೆ ಮೇಲೆ ಬಿದ್ದುಬಿಡೋದಲ್ಲ ಫ್ಯಾನು, ಹೇಗೋ ಕೆಳಗಡೆ ಬಿದ್ದೋಯ್ತು ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನ್ ಮಾಡ್ಕೊತಾಳೆ. ಅತ್ತೆ ನೋಡಿ ಅತ್ತೆ, ಬೇಡ ಅಂತ ಹೇಳ್ತೀರಾ ಪೂಜೆನ, ಫಸ್ಟ್ಗೆ ಸೂಚನೆ ಈ ರೀತಿ ಆಗೋಗಿದೆ, ಯಾರೋ ನಮಗೆ ಪ್ರಾಬ್ಲಮ್ ಆಗಲಿ ಅಂತಲೇ ಮೊಟ್ಟೆನ ಇಟ್ಟೋಗಿದಾರತ್ತೆ, ಸುಮ್ಮನೆ ಮೊಟ್ಟೆ ಇಟ್ಟೋಗಿದ್ರೆ ಏನೂ ಆಗ್ತಿರ್ಲಿಲ್ಲ, ಆದರೆ ಬರೆದ್ಬಿಟ್ಟು ಇಟ್ಟೋಗಿದಾರತ್ತೆ, ಹಾಗಾಗಿ ಒಪ್ಕೊಳ್ಳಿ ಅತ್ತೆ, ಸ್ಟಾರ್ಟಿಂಗಲ್ಲಿ ಈ ರೀತಿ ಆಗ್ತಿದೆ ಅಂತಂದರೆ ಇನ್ನು ಮುಂದೆ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಳಾದರೂ ಕೂಡ ಏನು ಮಾತಾಡ್ದಂಗೆ ಸುಮ್ಮನೆ ಅವಳ ಪಾಡಿಗೆ ಅವಳು ಹೋಗ್ತಾಳೆ. ಇಲ್ಲಿ ಆಲ್ರೆಡಿ ಬೆಳಕರ್ದಿರುತ್ತೆ, ಎಲ್ಲರೂ ಫ್ರೆಶ್ ಅಪ್ ಆಗೋಣ ಅಂತ ಎದ್ದಿರ್ತಾರೆ. ಮೀನಾ ಇದ್ಕೊಂಡು ಬರ್ತಾಳೆ. ಯಾಕೆ ನೀರು ಬರಲ್ಲ, ನೀರನ್ನ ಯಾಕೆ ಆಫ್ ಮಾಡಿದ್ರಾ, ಬಚ್ಚಲ ಮನೇಲಿ ನೀರು ಬರಲ್ಲ, ಫ್ರೆಶ್ ಅಪ್ ಆಗೋಣ ಅಂತಂದರೆ ನೀರು ಬರಲ್ಲ, ಎಲ್ಲರೂ ಬೆಳಗ್ಗೆ ಅಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗಬೇಕು, ಇಲ್ಲಿ ನೋಡಿದ್ರೆ ನೀರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ರೇಗಾಡ್ತಾ ಇರ್ತಾಳೆ. ಅತ್ತೆ ಎಲ್ಲ ರೂಮಲ್ಲೂ ಬರಲ್ಲತ್ತೆ ನೀರು, ಆದರೆ ಡೈಲಿ ಮಾವ ಆನ್ ಮಾಡೇ ಹೋಗೋದು ಬೆಳಗ್ಗೆ ವಾಕಿಂಗ್ ಹೋಗ್ಬೇಕಾದಾಗ, ಆದರೆ ಇವತ್ತು ಕೂಡ ಆನ್ ಮಾಡೇ ಹೋಗಿದಾರತ್ತೆ, ಆದರೂ ಕೂಡ ನೀರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಸೂರ್ಯ ಇದ್ಕೊಂಡು ಒಬ್ಬರು ಮೆಕ್ಯಾನಿಕ್ ಅಂದರೆ ನೀರನ್ನ ರೆಡಿ ಮಾಡೋರನ್ನ, ಮೋಟ್ರ್ ರೆಡಿ ಮಾಡೋರಿಗೆ ಫೋನ್ ಮಾಡ್ತಾರೆ. ಅವ್ರು ಇದ್ಕೊಂಡು ಬೇರೆ ಕಡೆ ಕೆಲಸ ಇದೆ ಸೂರ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಬನ್ನಿ, ನಮ್ಮ ಮನೇಲಿ ಫ್ರೆಶ್ ಅಪ್ ಆಗೋಕ್ಕೆ ಏನು ನೀರು ಬರ್ತಾಯಿಲ್ಲ ಎಲ್ಲಿ ಕೂಡ, ದಯವಿಟ್ಟು ಬಂದು ರೆಡಿ ಮಾಡೋಗಿ ಅಂದಾಗ ಸೂರ್ಯ ನೀನು ಹೇಳಿದ ಮೇಲೆ ಬರ್ದಂಗಿರಲ್ಲಪ್ಪ, ನಾವು ಬಂದೇ ಬರ್ತೀವಿ ಅಂತ ಹೇಳಿ ಹೇಳ್ತಾರೆ. ಅಷ್ಟುವರೆಗೂ ನೀರು ತೊಗೊಂಡು ಬರೋಣ ಬರೀ ಬಿಂದಿಗೆಯಲ್ಲಿ, ಯಾವುದಾದ್ರೂ ಗಾಡಿ ಬರುತ್ತಾ ಹೊರ್ಗಡೆ ಅಂತಂದಾಗ ಗಾಡಿ ಶಬ್ದ ಬರುತ್ತೆ, ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ ಬಿಂದಿಗೆ ತೊಗೊಂಡು ನೀರು ತರೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಸೂರ್ಯ ಮೀನಾ ಒಂದೊಂದು ಬಿಂದಿಗೆನ ತೊಗೊಂಡು ಇಟ್ಕೊಂಡು ಬರ್ತಾರೆ. ಇಟ್ಕೊಂಡು ಬರಬೇಕಾದಾಗ ಅವ್ರ ಅತ್ತೆನೂ ಬಂದಿರ್ತಾರೆ. ಹಾಗೆ ಶ್ರುತಿ ಕೂಡ ನನಗೆ ನಾನು ಹಿಡ್ಕೋತೀನಿ ಕೊಡಿ, ನಾನು ಹಿಡ್ಕೋತೀನಿ ಕೊಡಿ ಅಂತಂದಾಗ, ಅಯ್ಯೋ ಶ್ರುತಿ ನೀನೇನು ಬಾರಮ್ಮ, ನಿನ್ನ ಕೈಲಿ ಆಗಲ್ಲ ಬಾರಮ್ಮ ಬಿಂದಿಗೆನ ಹಿಡ್ಕೊಳ್ಳೋಕ್ಕೆ ಅಂತ ಶಾಂತಿ ಕರೀತಾಳೆ. ಆದರೂ ಕೂಡ ನಾನು ಹಿಡ್ಕೋತೀನಿ ಅಂತ ಹೋಗ್ಬಿಟ್ಟು ರವಿ ಹಿಡ್ಕೊಂಡು ಬರೋ ಬಿಂದಿಗೆನ ಒಂದನ್ನು ತೊಗೊಂಡು ಬರ್ತಾಳೆ. ತೊಗೊಂಡು ಬಂದ್ಬಿಟ್ಟು ರಪ್ಪ ನಂಗೆ ಅವ್ರ ಅತ್ತೆ ಮುಂದೆನೇ ಹಾಕಿ ಆ ಬಿಂದಿಗೆನ ಹೊಡಾಕ್ಬಿಡ್ತಾಳೆ. ಹೊಡೆದ ತಕ್ಷಣವೇ ನಾನು ಹೇಳಿಲ್ಲೇನಮ್ಮ, ನಿನ್ನ ಕೈಲಿ ಎತ್ತಕ್ಕಾಗಲ್ಲ, ಈ ಬಿಂದಿಗೆನೂ ಹಾಳು ಮಾಡಿಬಿಟ್ಟಲ್ಲೇ ನೀನು, ಬೇಡ ಅಂತಂದ್ರೂ ಕೂಡ ಕೇಳಲೇ ಇಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾಳೆ. ಅತ್ತೆ ನಾನು ಏನತ್ತೆ ಮಾಡೋದು, ನನ್ನಿಂದ ಆಗಲಿಲ್ಲ, ಅದು ಕೆಳಗಡೆ ಬಿದೋಗ್ಬಿಡ್ತು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅತ್ತೆ ಏನು ಬಿಡತ್ತೆ, ಪ್ಲಾಸ್ಟಿಕ್ ಬಿಂದಿಗೆ ಅಲ್ವಾ, ಅದೇನು ಐವತ್ತರಿಂದ ಅರವತ್ತು ರೂಪಾಯಿ ಅಷ್ಟೇ, ಏನು ಅದಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀರಲ್ಲ, ನಾನೇ ಈ ಬಿಂದಿಗೆನ ಕೊಡಿಸ್ತೀನಿ ಬಿಡತ್ತೆ ಅಂತ ಹೇಳ್ಬಿಟ್ಟು ಬೈತಾರೆ. ಅಲ್ಲಿಗೆ ಸೂರ್ಯ ಮೀನ ಕೂಡ ಬಂದು ಇದೇನಿದು ಈ ರೀತಿ ಬಿಂದಿಗೆನ ಕೆಡವಿದ್ದೀರಿ ಅಂತಂದಾಗ, ಅಯ್ಯೋ ಇವಳು ಇದ್ದಾಳಲ್ಲಪ್ಪ, ನಾನು ಇಟ್ಕೋತೀನಿ ನಾನು ಇಟ್ಕೋತೀನಿ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಬಿಂದಿಗೆನ ಕೆಡವಿದ್ದಾಳೆ ಅಂತ ರವಿ ಹೇಳ್ತಾನೆ. ಮತ್ತು ಮನೋಜ್ ಒಂದು ಬಿಂದಿಗೆನ ಇಟ್ಕೊಂಡು ಬರ್ತಾ ಇರ್ತಾನೆ. ಅವ್ರ ಅಮ್ಮನ ಕರೀತಾನೆ, ಅಮ್ಮ ಬಾಮ್ಮ ಎಲ್ಪ್ ಮಾಡು, ನನ್ನ ಕೈಲಿ ಎತ್ಕೊಂಡು ಬರೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಶಾಂತಿ ಕೂಡ ಬಂದು ಬಿಂದಿಗೆನ ಹಿಡ್ಕೊಂಡು ಎಲ್ಪ್ ಮಾಡ್ತಾಳೆ. ಮತ್ತು ಎಲ್ಲರೂ ಕೂಡ ಬಿಂದಿಗೆಗಳಿಗೆಲ್ಲ ನೀರು ತೊಗೊಂಡು ಬಂದು ಹಾಕ್ತಾರೆ. ಇಲ್ಲಿ ಮೆಕ್ಯಾನಿಕ್ ಮೋಟ್ರನ್ನ ರೆಡಿ ಮಾಡ್ತಾ ಇರಬೇಕಾದಾಗ ಅವ್ರು ಹೇಳ್ತಾರೆ, ಇದರಲ್ಲಿ ಕಾಯಿಲ್ ಹೋಗಿದೆ ಕಣಪ್ಪ, ಒಂದು ಹೊರಗಡೆ ಹೋಗಿ ತೊಗೊಂಡು ಬರ್ತೀನಿ ನಾನು, ಅಷ್ಟುವರೆಗೂ ಯಾರೂ ಆನ್ ಮಾಡಬೇಡಿ, ಮತ್ತು ಆನ್ ಮಾಡಿದ್ರೆ ಕರೆಂಟ್ ಹಿಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಆ ಮೆಕ್ಯಾನಿಕ್ ಹೇಳ್ತಾರೆ. ಹೇಳಿದ್ದು ಹೋಗ್ಬಿಡ್ತಾರೆ ಅವ್ರ ಪಾಡಿಗೆ ಅವರು. ಆದರೆ ಇಲ್ಲಿ ಒಳಗಡೆ ತುಂಬ ಸೆಕೆ ಆಗ್ತಿರುತ್ತೆ, ತುಂಬ ಫ್ಯಾನ್ ಇರಲ್ಲ. ಮತ್ತು ಇಲ್ಲಿ ಮನೋಜ್ ನೋಡಿಬಿಡ್ತಾನೆ, ಈ ಸೂರ್ಯ ನಾವೆಲ್ಲ ಬೇಗ ಆಫೀಸ್ಗೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಸ್ವಿಚ್ಚೆಲ್ಲ ಆಫ್ ಮಾಡಿದಾನೆ ನೋಡು, ನಾನು ಬಿಸ್ನೆಸ್ ಮ್ಯಾನು ಬೇಗ ಮುಂದುವರೆದು ಬಿಡ್ತೀನೋ ಏನೋ ಅಂತ ಹೇಳ್ಬಿಟ್ಟು ಬೇಗ ಆಫೀಸ್ಗೆ ಹೋಗ್ಬಾರ್ದು ಅಂತ ಸ್ವಿಚ್ಚೆಲ್ಲ ಆಫ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಅವನೇನು ಮಾಡಿಬಿಡ್ತಾನೆ, ಸ್ವಿಚ್ನ ಆಫ್ ಮಾಡಿಬಿಡ್ ಆನ್ ಮಾಡಿಬಿಡ್ತಾನೆ. ಆನ್ ಮಾಡಿದ ತಕ್ಷಣ ಇಲ್ಲೇನು ಮಾಡಿಬಿಡ್ತಾಳೆ, ಕರೆಂಟ್ ಬಂತು ಅಂತ ಹೇಳ್ಬಿಟ್ಟು ಇವಳು ಶಾಂತಿ ಚಾರ್ಜಿಂಗ್ ಇಟ್ಬಿಡೋಣ ಫಸ್ಟು ಮೊಬೈಲ್ ಅಂತ ತಗೊಂಡೋಗಿ ಇಡ್ತಾಳೆ. ಇಟ್ಟ ತಕ್ಷಣವೇ ಅವಳೇನು ಕರೆಂಟ್ ಇಟ್ಕೊಂಡು ಬಿಡುತ್ತೆ. ಇಟ್ಕೊಂಡ ತಕ್ಷಣ ಒಂದು ಕಡೆ ಕಸ್ತೂರಿ ಬರ್ತಾಳೆ. ಕಸ್ತೂರಿ ಬಂದ್ಬಿಟ್ಟು ಏನೇ ಆಯಿತು ಶಾಂತಿ, ಯಾಕೆ ಆ ರೀತಿ ಮಾತಾಡ್ಸಿರು ಮಾತಾಡ್ದಂಗೆ ಸುಮ್ಮನೆ ಇದೆಯಾ ಅಂತ ಹೇಳ್ಬಿಟ್ಟು ಶಾಂತಿ ಇಟ್ಕೋತಾಳೆ. ಶಾಂತಿ ಇಟ್ಕೊಂಡ ತಕ್ಷಣ ಶಾಂತಿನೂ ಕೂಡ ಕರೆಂಟ್ ಇಟ್ಕೊಬಿಡುತ್ತೆ. ಆಮೇಲೆ ರೋಹಿಣಿ ಬಂದ್ಬಿಟ್ಟು ರೋಹಿಣಿನೂ ಬಂದು ಇವ್ರನ್ನ ಕಸ್ತೂರಿ ಅವ್ರನ್ನ ಹಿಡ್ಕೋತಾರೆ. ಕಸ್ತೂರಿ ಇಟ್ಕೊಂಡ ತಕ್ಷಣ ಅವಳು ಕೂಡ ಹಾಗೇನೆ ಮನೋಜ್ನ ಕರೆದಂಗೆ ಒಂಥರ ತಲೆನೇ ಹಿಂಗೆ ಅಲ್ಗಾಡಿಸ್ತಾ ಇರ್ತಾಳೆ. ಸಿಕ್ಕಾಪಟ್ಟೆ ಕಾಮಿಡಿ ಇದೆ. ಆಮೇಲೆ ನನ್ನ ಯಾಕೆ ನನ್ನ ಡಾರ್ಲಿಂಗ್ ಹಿಂಗೆ ಕರಿತಿದ್ದಾಳಂತ ಮನೋಜ್ ಬಂದು ರೋಹಿಣಿನ ಹಿಡ್ಕೊಂತಾನೆ. ರೋಹಿಣಿ ಹಿಡ್ಕೊಂಡ ತಕ್ಷಣನೇ ಅವನು ಕೂಡ ಅದೇ ರೀತಿ ಸ್ಟಾರ್ಟ್ ಮಾಡಿಬಿಡ್ತಾನೆ. ಮತ್ತು ರವಿ ಕೂಡ ಬರ್ತಾನೆ, ರವಿ ಕೂಡ ಮನೋಜ್ನ ಹಿಡ್ಕೊತಾನೆ, ಅವನು ಕೂಡ ಸ್ಟಾರ್ಟ್ ಮಾಡಿಬಿಡ್ತಾನೆ. ಶ್ರುತಿ ಬರ್ತಾಳೆ, ಶ್ರುತಿ ಬಂದು ರವಿನ ಹಿಡ್ಕೋತಾನೆ. ಎಲ್ಲರೂ ಕರೆಂಟ್ ಇಟ್ಕೊಂಡಿರ್ತಾರೆ, ಆದರೆ ಮೀನಾಗ ಮಾತ್ರ ಇಟ್ಕೊಂಡಿರಲ್ಲ. ಮೀನಾ ಬಂದು ಅತ್ತೆ ಬೇಜಾರು ಮಾಡ್ಕೊಬಿಡಿ ಅತ್ತೆ, ಈ ಕಟ್ಗೆ ತಗೊಂಡು ಹೊಡೆದ್ಬಿಡ್ತೀನಿ, ಕರೆಂಟ್ ಬಿಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಒಂದೇಟು ಹೊಡೆದ್ಬಿಡ್ತಾಳೆ. ಏನೇ ನಿನಗೆ ಚಾನ್ಸ್ ಸಿಕ್ತು ಅಂತೇಳಿ ಹೊಡೆದ್ಬಿಟ್ಟ ನನ್ನ ಅಂತೇಳಿ ಶಾಂತಿ ಕೇಳ್ತಾಳೆ. ಅವ್ರು ರವಿ ಸೂರ್ಯ ಇಟ್ಕೊಂಡು ಹೊಡೆದಿಲ್ಲ ಅಂತಂದರೆ ನೀವೆಲ್ಲ ಕರೆಂಟ್ ಇಟ್ಕೊಂಡು ನಡುಗಬೇಕಿತ್ತು ಇಷ್ಟೊತ್ತಿಗೆ, ಅವಳು ನಿಮ್ದು ಎಲ್ಲರ ಜೀವನ ಕಾಪಾಡಿದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕರೆಂಟ್ನ ಯಾರು ಆನ್ ಮಾಡಿದ್ದು ಅಂದಾಗ ನಾನು ಹೇಳಿದ್ದೆ ಮೆಕ್ಯಾನಿಕ್ಕು ಆನ್ ಮಾಡಬೇಡ್ರಿ ಕರೆಂಟ್ ಇಟ್ಕೊಳ್ಳುತ್ತೆ ಅಂತ ಕೂಡ ಮುಂಚೆ ಹೇಳೋಗಿದ್ರು. ಆದರೆ ಈ ಕರೆಂಟ್ನ ಯಾರು ಆನ್ ಮಾಡಿದ್ದು ಅಂದಾಗ ಮನೋಜ್ ಇಟ್ಕೊಂಡು ಅಮ್ಮ ನಾನೇ ನಮ್ಮ ಆನ್ ಮಾಡಿದ್ದು ಅಂತೇಳಿ ಮನೋಜ ಹೇಳ್ತಾನೆ. ಹೇಳಿದ ತಕ್ಷಣ ಅಲ್ಲಿ ಇರೋರೆಲ್ಲ ಬೈತಾರೆ, ಏನೋ ಆಗಿದೆ ನಿನಗೆ, ನಾವೆಲ್ಲ ಹೇಳಿದ್ದು ತಾನೆ ಯಾರು ಆನ್ ಮಾಡಬೇಡಿ ಅಂತ, ಆದರೆ ನೀನು ಆನ್ ಮಾಡಿಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಸೂರ್ಯ ಬೈತಾ ಇರ್ತಾನೆ. ಆವಾಗ ಶ್ರುತಿ ಮೀನಾ ಇಟ್ಕೊಂಡು ಶ್ರುತಿ ಕೂಡ ಹಾಗೆ ಬೈತಾಳೆ, ನಿನಗೇನು ಅನ್ಸೋದಿಲ್ವಾ, ಏನಕ್ಕೆ ಹೋಗಿ ಆನ್ ಮಾಡಿದೆ ನೀನು, ಈಗೇನಾದ್ರು ಕರೆಂಟ್ ಇಟ್ಕೊಂಡು ಯಾರಿಗಾನ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡಬೇಕಿತ್ತು ಅಂತೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಇಲ್ಲಿ ಕಸ್ತೂರಿ ಸಮಾಧಾನ ಮಾಡ್ತಿರ್ತಾಳೆ ಶಾಂತಿನ, ಅಯ್ಯೋ ನಾನು ಬಂದು ನಿನ್ನ ಹಿಡ್ಕೊಂಡೆ ಕಣೆ, ನಿನ್ನ ಹಿಡ್ಕೊಂಡು ಈ ರೀತಿ ಆಗೋಯ್ತು, ನನ್ನ ಬಂದುಬಿಟ್ಟು ಹಿಂಗೆ ಒಬ್ಬರೇ ಹಿಡ್ಕೊಂಡು ಎಲ್ರಿಗೂ ಪ್ರಾಬ್ಲಮ್ ಆಗೋಯ್ತು ಅಂತೇಳ್ಬಿಟ್ಟು ಕಸ್ತೂರಿ ಹೇಳ್ತಾಳೆ. ಎಲ್ಲರೂ ಎದ್ಬಿಟ್ಟು ಬರ್ತಾರೆ. ಆಮೇಲೆ ಇಲ್ಲಿ ಇವಳು ರೋಹಿಣಿ ಮಾತ್ರ, ಅತ್ತೆ ನೋಡಿ ಅತ್ತೆ, ನಾನು ಹೇಳಿಲ್ವೇನತ್ತೆ, ನೀವು ಪೂಜೆಗೆ ಒಪ್ಕೊಳ್ಳಿ ಅತ್ತೆ, ನೋಡಿ ಒಂದಾಗ್ತಲೊಂದು ಕ್ರಿಯೇಟ್ ಪ್ರಾಬ್ಲಮ್ ಆಗ್ತಿದೆ ನಮ್ಮ ಮನೇಲಿ, ನೀವು ಪೂಜೆ ಮಾಡ್ತೀನಂತ ಒಪ್ಕೊಳ್ಳಿ ಅತ್ತೆ ಅಂತ ರಿಕ್ವೆಸ್ಟ್ ಮಾಡ್ತಾಳೆ. ಮನೋಜನು ಅಷ್ಟೇ, ಅಮ್ಮ ನೋಡಿ ಅಮ್ಮ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಆಗ್ತಿದೆ, ಆಲ್ರೆಡಿ ಇದು ಮೂರನೇ ಪ್ರಾಬ್ಲಮ್ ಅಮ್ಮ ನಮ್ಮ ಮನೇಲಿ ಸ್ಟಾರ್ಟ್ ಆಗಿರೋದು, ಒಪ್ಕೊಳ್ಳಿ ಅಮ್ಮ ಪೂಜೆಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ಮೀನಾ ಒಂದು ಕಡೆ ತರಕಾರಿನ ಹಚ್ಚಿ ತಿಂಡಿ ರೆಡಿ ಮಾಡೋಣ ಅಂತ ಮಾಡ್ತಾ ಇರ್ತಾಳೆ. ಇಲ್ಲೊಬ್ರು ಯಾರೋ ಕಸ್ಟಮರು ಫೋನ್ ಮಾಡ್ತಾರೆ, ಮೀನಾ ನಿನಗೆ ಒಂದು ಆರ್ಡರ್ ಇದೆಯಮ್ಮ, ಸಿಂಪಲ್ ಒಂದು ಫಂಕ್ಷನ್ ಇದೆ, ನೀನು ಇವಾಗೆ ಬಂದುಬಿಟ್ರೆ ಏನು ಫಂಕ್ಷನು ಯಾವ ಥರ ಡೆಕೋರೇಷನ್ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯಿತು ಸರ್, ನಾನೊಂದು ಹತ್ತು ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಬೇಗನೆ ಹೋಗ್ಬಿಡ್ತಾಳೆ ಅಲ್ಲಿಗೆ. ಹೋದ ತಕ್ಷಣವೇ ನೋಡಮ್ಮ, ಇದು ಸಣ್ಣದೊಂದು ಹಾಲು, ಒಂದು ನಾಮಕರಣ ಫಂಕ್ಷನ್ ಇದೆ, ಇದಕ್ಕೆ ಡೆಕೋರೇಷನ್ ಮಾಡಬೇಕು, ಹದಿನಾರು ಸಾವಿರ ಖರ್ಚು ಬರುತ್ತೆ, ಅದರಲ್ಲಿ ನಿನಗೆ ಈಗ ಆರು ಸಾವಿರ ರೂಪಾಯಿ ಅಡ್ವಾನ್ಸ್ ಅಂತ ಕೊಡ್ತೀನಿ, ಬೇಗನೆ ರೆಡಿ ಮಾಡಬೇಕು, ತುಂಬ ಚೆನ್ನಾಗಿ ರೆಡಿ ಮಾಡು, ಏಕೆ ಅಂತಂದರೆ ನೀನು ಚೆನ್ನಾಗಿ ರೆಡಿ ಮಾಡಿದಾಗ ನಿನಗೆ ಇನ್ನೊಂದು ಸರಿ ಆರ್ಡರ್ನ ಕೂಡ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಳ ಅಡ್ವಾನ್ಸ್ನ ತೊಗೊಂಡು ತುಂಬ ಖುಷಿ ಪಡ್ತಾಳೆ. ಇದು ಫಸ್ಟ್ನೇ ಆರ್ಡರ್ ಆಗಿರುತ್ತೆ ನನಗೆ, ತುಂಬ ಚೆನ್ನಾಗಿ ರೆಡಿ ಮಾಡಿಕೊಡ್ತೀನಿ ಅಂತ ಕೂಡ ಮೀನಾ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇಲ್ಲೊಬ್ಬರು ಸೆಕ್ಯೂರಿಟಿ ಇರ್ತಾರೆ. ಅಲ್ಲಿ ಆಲ್ರೆಡಿ ಇವರು ಮೂರು ಜನ ರೌಡಿಗಳು ಬಂದ್ಬಿಟ್ಟು ನಿಂತ್ಕೊಂಡಿರ್ತಾರೆ. ಕಾಗೆ ಸುಬ್ಬ ಅವ್ರ ಜೊತೆಗೆ ಇನ್ನೂ ಇಬ್ಬರು, ಅಂದರೆ ಇವಳು ಮೀನಾ ಬರೋದನ್ನೇ ಕಾಯಬೇಕು ಅಂತ ಹೇಳ್ಬಿಟ್ಟು ನಿಂತಿರ್ತಾರೆ. ಅಲ್ಲಿ ನಿಂತಿರ್ಬೇಕಾದಾಗ ಮೀನಾ ಏನು ಮಾಡಿಬಿಡ್ತಾಳೆ, ಗಾಡಿನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ಹೋಗ್ತಾಳೆ. ಹೋಗ್ಬೇಕಾದಾಗ ಮೂರು ಜನ ರೌಡಿಗಳು ಹಿಂದೆ ಬಂದ್ಬಿಟ್ಟು ಮೀನನ್ನ ಅಟ್ಯಾಕ್ ಮಾಡಿಬಿಡ್ತಾರೆ. ಅಟ್ಯಾಕ್ ಮಾಡಿಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು ಅಲ್ಲೊಂದು ಒಟಾರ ಥರ ಇರುತ್ತೆ, ಅಂದರೆ ಒಬ್ರು ಯಾರೋ ಸೆಕ್ಯೂರಿಟಿ ಕೂಡ ಇರ್ತಾರಲ್ಲಿ. ಆ ಸೆಕ್ಯೂರಿಟಿ ಇದ್ದರೂ ಕೂಡ ಆ ಸೆಕ್ಯೂರಿಟಿ ಚೆನ್ನಾಗಿ ಡ್ರಿಂಕ್ಸ್ ಮಾಡಿಸ್ಬಿಟ್ಟು ಇವ್ರು ಏನು ಮಾಡಿಬಿಡ್ತಾರೆ, ಆ ಒಟಾರದಲ್ಲಿ ತೊಗೊಂಡೋಗಿ ಒಂದು ಪ್ಯಾಸೇಜ್ ಒಂಥರ ಏನಂತಾರೋ ಗೊತ್ತಿಲ್ಲ, ಅದ್ರಲ್ಲಿ ತೊಗೊಂಡೋಗಿ ಬಿಸಾಕ್ಬಿಡ್ತಾರೆ. ಬಿಸಾಕಿದ ತಕ್ಷಣನೇ ಬೀಗ ಹಾಕ್ಕೊಂಡು ಈಚೆ ಬಂದುಬಿಡ್ತಾರೆ. ಅವ್ರಿಗೆ ಮುಖನೇ ತೋರಿಸಲ್ಲ. ಆವಾಗ ಮೀನನ್ನ ಕಿಡ್ನಾಪ್ ಮಾಡಿಬಿಡ್ತಾರೆ. ಕಿಡ್ನಾಪ್ ಮಾಡಿದ ತಕ್ಷಣ ಅವಳು, ನಾನು ಎಲ್ಲಿ ಬಂದು ಸೇರ್ಕೊಂಡಿದ್ದೀನಿ, ನಾನು ಯಾಕೆ ಈ ರೀತಿ ಕಿಡ್ನಾಪ್ ಮಾಡಿದ್ರಿ, ದಯವಿಟ್ಟು ಕಾಪಾಡಿ, ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ ಅಂತ ತುಂಬ ಬೇಜಾರು ಮಾಡಿಕೊಂಡು ಅರಸ್ಕೋತಾ ಇರ್ತಾಳೆ. ಆದರೆ ಅಲ್ಲಿ ಕಾಪಾಡೋರು ಯಾರೂ ಇರೋದೇ ಇಲ್ಲ. ತುಂಬ ಬೇಜಾರಾಗಿರುತ್ತೆ ಮೀನಾಗೆ, ನನ್ನ ಕಿಡ್ನಾಪ್ ಮಾಡಿದ್ರಂತಲೇ ಗೊತ್ತಾಗ್ತಿಲ್ಲ, ಇಷ್ಟು ದೊಡ್ಡ ಇದರಲ್ಲಿ ನನ್ನ ಕಿಡ್ನಾಪ್ ಮಾಡಿದಾರಲ್ಲ, ಯಾರಿರ್ಬೋದು ಅಂತೇಳಿ ಪಾಪ ಎಲ್ಲ ಕಡೆ ಸುತ್ತು ತಿರುಗ್ತಾ ಇರ್ತಾಳೆ. ಆದರೆ ಅಲ್ಲಿ ಯಾರು ಇರೋದೇ ಇಲ್ಲ. ಇದಾಗಿರುತ್ತೆ ಮುಂದಿನ ಸಂಚಿಕೆಯಲ್ಲಿ. ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ಅಲ್ಲಿವರೆಗೂ ಎಲ್ಲರಿಗೂ take care, thank you, bye.